Hello friends, ಎಲ್ಲರಿಗೂ ನಮಸ್ಕಾರಗಳು. saigayayribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬ ಯಾವಾಗ, ಮಹತ್ವವೇನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆ ಬನ್ನಿ ನೋಡೋಣಂತೆ. ಈ ಗೌರಿ ಗಣೇಶ ಹಬ್ಬವನ್ನು ಸಹ ಎಲ್ಲರೂ ಸಹ ಇಷ್ಟಪಟ್ಟು ಗೌರಿ ಪೂಜೆ ಹಾಗೆ ಗಣೇಶ ಪೂಜೆಯನ್ನು ಆಚರಣೆ ಮಾಡುವಂಥದ್ದು. ಇದು ನಮಗೆ ಗೌರಿ ಪೂಜೆ ಇದು ತುಂಬಾ ಒಂದು ನಮಗೆ ವಿಶೇಷವಾದದ್ದು. ವರ್ಷಕ್ಕೆ ನಾವು ಒಂದು ಸಲ ಆಚರಣೆ ಮಾಡ್ತೀವಿ, ಯಾರೂ ಸಹ ಮಿಸ್ ಮಾಡಿಕೊಳ್ಳಲು ಮಾತ್ರ ಹೋಗಲೇಬೇಡಿ, ಎಲ್ಲರೂ ಸಹ ಆಚರಣೆ ಮಾಡಿ. ಇದು ತುಂಬ ಒಂದು ಪವಿತ್ರವಾಗಿರುವಂಥ ಒಂದು ಹಬ್ಬ ಆಗಿರೋದ್ರಿಂದ ಎಲ್ಲರೂ ಸಹ ಆಚರಣೆ ಮಾಡಿ. ಈ ಗೌರಿ ಹಬ್ಬ ನಮಗೆ ಪ್ರಾರಂಭವಾಗುವಂಥದ್ದು ಭಾದ್ರಪದ ಮಾಸದ ಶುಕ್ಲ ಪಕ್ಷ ತೃತೀಯ ತಿಥಿ ನಮಗೆ ಪ್ರಾರಂಭವಾಗುವುದು ಸೆಪ್ಟೆಂಬರ್ ಐದನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಆರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಆರನೇ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕು. ಗೌರಿ ಹಬ್ಬ ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆರನೇ ತಾರೀಕು ಶುಕ್ರವಾರ ಆಚರಣೆ ಮಾಡ್ತೀವಿ. ಗಣೇಶ ಚತುರ್ಥಿ ಯಾವಾಗ ಅನ್ನೋದಾದರೆ, ಗಣೇಶ ಚತುರ್ಥಿ ಅಂದರೆ ನಮಗೆ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ತಿಥಿ ಪ್ರಾರಂಭವಾಗುವಂಥದ್ದು ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ಮುಕ್ತಾಯಗೊಳ್ಳುವುದು ಏಳನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಅದು ಕೊನೆಗೊಳ್ಳುತ್ತದೆ. ಸೊ ಆದ್ದರಿಂದ ನಾವು ಮಧ್ಯಾಹ್ನದ ತಿಥಿ ಅಂದರೆ ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಏಳನೇ ತಾರೀಕು ಆಚರಣೆ ಮಾಡ್ತೀವಿ. ಈ ಸಲ ತುಂಬ ಒಂದು ವಿಶೇಷವಾದದ್ದು ಏನಪ್ಪ ಅಂತ ಅನ್ನೋದಾದರೆ, ಈ ಸಲ ನಾವು ಗೌರಿ ಪೂಜೆಯನ್ನು, ಗೌರಿ ಹಬ್ಬವನ್ನು ಶುಕ್ರವಾರ ಆಚರಣೆ ಮಾಡ್ತೀವಿ. ಶುಕ್ರವಾರ ಆಚರಣೆ ಮಾಡೋದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಸೊ ಎಲ್ಲರೂ ಸಹ ಆಚರಣೆ ಮಾಡಿ. ಹಾಗೆ ಶನಿವಾರ ಏಳನೇ ತಾರೀಕು ಗಣೇಶ ಚತುರ್ಥಿ ಅಂದರೆ ಗಣೇಶ ಹಬ್ಬವನ್ನು ಸಹ ನಾವು ಆಚರಣೆ ಮಾಡ್ತೀವಿ. ಅನ್ನೋದ್ರಿಂದ ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬ ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೇನೆ, ಮಹತ್ವವನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನದಾದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. Thank you.